ಕೊಳತೂರು ಪಂಚಾಯತಿ ಅರಳಕುಂಟೆ ಗ್ರಾಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ವೆಂಕಟೇಶಪ್ಪನವರ ಜಮೀನನ್ನ ವೆಂಕಟೇಶಪ್ಪನವರು ಬೇರೆಯವರ ಕಡೆಯಿಂದ ಪ ಖರೀದಿ ಮಾಡಿರುವಂತಹ ಜಮೀನು, ಸುಮಾರು ಇಪ್ಪತ್ತ್ ಮೂವತ್ತು ವರ್ಷಗಳ ಹಿಂದೆ ಖರೀದಿ ಮಾಡಿರುವಂತಹ ಜಮೀನು. ಆ ಜಮೀನಿನಲ್ಲಿ ದೊಡ್ಡ ಮಗನು ಅವರ ಅಪ್ಪನ ಅನುಮತಿ ಅನುಮತಿ ಇಲ್ಲದೆ ಸ್ವಯಾರ್ಜಿತ ಜಮೀನನ್ನು ಸುಮಾರು ಐದು ಜನ ಮಕ್ಕಳು ಇದ್ದುಕೊಂಡು ಕೂಡ ದೊಡ್ಡ ಮಗನ ಅದರಲ್ಲಿ ಮನೆ ನಿರ್ಮಾಣ ಮಾಡಿಕೊಂಡು ತನ್ನ ಹೆಸರಿಗೆ ಮಾಡಿಕೊಂಡಿರುವಂತಹ ಸರ್ಕಾರಿ ಮನೆಯನ್ನು ಕಟ್ಕೊಂಡಿದ್ದಾನೆ. ಈ ಸರ್ಕಾರಿ ಮನೆ ಕಟ್ಕೋ ಕಟ್ಕೋಬೇಕಾದ್ರೆ ಆ ಮನೆಗೆ ಖಾತೆ ಬೇಡವಾ? ಆ ಮನೆಗೆ ಒಂದು ಲೈಸೆನ್ಸ್ ಬೇಡವಾ? ಈ ಲೈಸೆನ್ಸ್ ಯಾರು ಕೊಟ್ರು? ಈ ಖಾತೆಯನ್ನು ಯಾರು ಕೊಟ್ರು? ಈಗ ಮತ್ತೊಬ್ಬ ಮಗ, ಚಿಕ್ಕ ಮಗನು ನಮ್ಮ ತಂದೆ ಹೆಸರಿಗೆ ಖಾತೆ ಮಾಡಿ ಅಂತ ಕೊಟ್ಟಾಗ ಪಿ ಡಿ ಒ, ಈಗ ಪ್ರೆಸೆಂಟ್ ಈಗಿನ ಪಿ ಡಿ ಒ ಆಗಿರುವಂತಹ ಮೆಹರ್ ತಾಜ್ ರವರು, ಶ್ರೀಯುತ ಮೆಹರ್ ತಾಜ್ ರವರು ಆ ಸ್ಥಳಕ್ಕೆ ಭೇಟಿ ನೀಡಿ ನಿನ್ನೆ ತಾನೇ ಇದು ನಿಮ್ಮ ದೊಡ್ಡ ಮಗನ ಹೆಸರಿಗೆ ಆಗೋಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರಂತೆ. ಇದು ಹೇಗೆ ಸಾಧ್ಯ? ಹೇಗೆ ಆಗೋಗೋದಕ್ಕೆ ಸಾಧ್ಯ? ಅಲ್ಲಿನ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಈ ಮೆಹತಾಜ್ ಪಿ ಡಿ ಒ ಮೇಡಮ್ ರವರು ಅವ್ರು ಯಾಕೆ ಇದನ್ನ ಅನಲೈಸ್ ಮಾಡಿಲ್ಲ? ಯಾಕೆ ಈ ಒಂದು ಪರಿಶೀಲನೆ ಮಾಡಿಲ್ಲ? ಈ ಒಂದು ಇವರ ಹೆಸರಿಗೆ ಆಗಿರುವಂತಹ ಜಮೀನು ಯಾವ ರೀತಿಯ ದೊಡ್ಡ ಮಗನ ಹೆಸರಿಗೆ ಆಯ್ತು? ಇವರು ಬದುಕಿರುವಾಗ್ಲೇ ಪಾವತಿ ವರ್ಷ ಆಗಿರದ ಆಗಿಲ್ಲದೆ ಇವರ ಪಾವತಿ ಆಗಕ್ ಮುಂಚೆನೆ ದೊಡ್ಡ ಮಗನ ಹೆಸರಿಗೆ ಹೇಗೆ ಹೋಯ್ತು ಅನ್ನುವುದನ್ನ ಪರಿಶೀಲನೆ ಮಾಡಿ ಈ ಒಂದು ವೆಂಕಟೇಶಪ್ಪನವರ ಹೆಸರಿಗೆ ಜಮೀನನ್ನ ಖಾತೆ ಮಾಡಿ ಮತ್ತೆ ಏನಾದ್ರೂ ಮಾಡ್ಬೋದಾಗಿತ್ತು. ನೇರವಾಗಿ ಅಲ್ಲಿಗೆ ಭೇಟಿ ನೀಡಿ ಅವ್ರು ಯಾರೋ ಮೆಂಬರ್ ಮಾತನ್ನು ಕೇಳಿ, ಇಲ್ಲ ನಿಮ್ಮ ದೊಡ್ಡ ಮಗನ ಹೆಸರು ಆಗೋಗಿದೆ ಅಂತ ಹೇಳಿದ್ರೆ ಇವ್ರು ಎಂತ ಪಿ ಡಿ ಒ, ಇವ್ರು ಯಾವ ರೀತಿ ಕಾನೂನನ್ನು ಪಾಲನೆ ಮಾಡ್ತಾ ಇದ್ದಾರೆ, ಇವ್ರು ಯಾವ ರೀತಿಯಲ್ಲಿ ಜನಗಳಿಗೆ ಅವರು ನ್ಯಾಯವನ್ನು ಒದಗಿಸ್ಕೊಡ್ತಾ ಇದ್ದಾರೆ ಅನ್ನೋದನ್ನ ನಮ್ಮ N K Bharat News twenty four into seven ಅನ್ನೋದು ಪರಿಶೀಲನೆ ಮಾಡುತ್ತೆ. ನಾವೀಗ ಶ್ರೀನಿವಾಸಪುರ ತಾಲೂಕಲ್ಲಿ ಕೊಳ್ತೂರು ಪಂಚಾಯಿತಿಯಲ್ಲಿ ಅರಳುಕುಂಟೆ ಗ್ರಾಮಕ್ಕೆ ಸೇರಿದಂತಹ ಒಂದು ವಿವಾದವನ್ನ ಬಯಲುಗೆಳೀತಾ ಇದ್ದೀವಿ. ಅರಳುಕುಂಟೆ ಗ್ರಾಮದಲ್ಲಿ ವೆಂಕಟೇಶಪ್ಪ ಅನ್ನೋರೊಬ್ರು, ಅವರು ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳ ಹಿಂದೆ ಬೇರೆಯವ್ರ ಕಡೆಯಿಂದ ಮನೆ ಕಟ್ಟುವಂಥ ಒಂದು ಜಮೀನನ್ನು ಪರ್ಚೇಸ್ ಮಾಡಿರ್ತಾರೆ, ಖರೀದಿ ಮಾಡಿರ್ತಾರೆ. ಖರೀದಿ ಮಾಡಿರೋದಕ್ಕೆ ಸಾಕ್ಷಿ ಈ ಪತ್ರ ಇದೆ. ಈ ಖರೀದಿಯು ಪಕ್ಕಾ ನೋಂದಣಿ ಆಗಿರುತ್ತೆ. ಶ್ರೀನಿವಾಸಪುರ ತಾಲೂಕ್ ಪಂಚ ತಾಲೂಕಿನ ತಾಲೂಕು ಆಫೀಸ್ನಲ್ಲಿ ರಿಜಿಸ್ಟರ್ ಆಗಿರುತ್ತೆ. ರಿಜಿಸ್ಟರ್ ಆಗಿರುವಂಥ ಈ ಜಮೀನು ವೆಂಕಟೇಶಪ್ಪನ ಸ್ವಯಾರ್ಜಿತ. ಇವರು ಇವರು ಅರಳುಕುಂಟೆ ಗ್ರಾಮಕ್ಕೆ ಸೇರಿದಂಥವರು, ಹರಿಜನರು. ಇವರು ಪರ್ಚೇಸ್ ಮಾಡಿರುವಂತಹ, ಖರೀದಿ ಮಾಡಿರುವಂತಹ ಈ ಒಂದು ಮನೆ ನಿವೇಶನ ಅರಲಕುಂಟೆಯಲ್ಲಿದೆ. ಇದು ಕೊಳ್ತೂರು ಪಂಚಾಯತಿಗೆ ಸೇರುತ್ತೆ. ಕೊಳ್ತೂರು ಪಂಚಾಯತಿಯಲ್ಲಿ ಈಗಿನ ಪಿ ಡಿ ಒ ಅವರು ಮೆಹರ್ ತಾಜ್ ಅಂತವರು ಇದ್ದಾರೆ. ಇಲ್ಲಿ ಏನಾಗಿದೆ ಅಂದರೆ, ಇವರು ಸಾವಿರದ ಒಂಬೈನೂರ ಎಂಬತ್ತೆಂಟನೇ ಇಸ್ವಿ ಫೆಬ್ರವರಿ ಮಾಹೆಯಲ್ಲಿ, ಫೆಬ್ರವರಿ ಮಾಹೆ ಎಂಟನೇ ತಾರೀಕರಲ್ಲಿ ಎಷ್ಟು ಸಾವಿರದ ಒಂಬೈನೂರ ಎಂಬತ್ತೆಂಟು ಜ್ಞಾಪಕ ಮಾಡ್ಕೊಳ್ಳಿ, ಸುಮಾರು ಎಷ್ಟಾಯಿತು ಎಂಬತ್ತೆಂಟು ಅಂದರೆ ಇನ್ನು ಮೂರು ವರ್ಷ ಆದರೆ ನಲವತ್ತು ವರ್ಷ ಆಯಿತು. ಆವಾಗ ಕೊಂಡ್ಕೊಂಡಿರುವಂಥ ಜಮೀನು ಇವರ ಅಮಾಯಕರ ಅಮಾಯಕತ್ವದಿಂದ, ಅವೈಜ್ಞಾನಿಕತೆಯಿಂದ, ನಾಲೆಡ್ಜ್ ಇಲ್ಲದೆ ಅವರು ಖಾತೆ ಮಾಡಿಕೊಂಡಿಲ್ಲ. ಆದರೆ ಜಮೀನನ್ನು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ರಿಜಿಸ್ಟರ್ ಮಾಡ್ಕೊಂಡಿರುವಂಥ ಈ ವೆಂಕಟೇಶಪ್ಪನವ್ರಿಗೆ ಇಬ್ಬರು ಮಕ್ಕಳು, ಮೂರು ಜ ಇಬ್ಬರು ಗಂಡು ಮಕ್ಕಳು, ಮೂರು ಜನ ಹೆಣ್ಮಕ್ಳು. ಆ ಮೂರು ಜನ ಇಬ್ಬರು ಗಂಡು ಮಕ್ಕಳಲ್ಲಿ ದೊಡ್ಡವರು ಚೌಡಪ್ಪ ಅಂತ ಹೇಳಿ, ಎರಡನೇವರು ಶ್ರೀನಾಥ್ ಅಂತೇಳಿ, ಮತ್ತೆ ಮೂರು ಜನ ಮಕ್ಕಳಿಗೆ ಮದುವೆಗಳಾಗಿದೆಯಾ? ಮದುವೆಗಳಾಗಿ ಬೇರೆ ಇಬ್ಬರಿಗೆ ಮದುವೆ ಆಗಿದೆ, ಇನ್ನೊಬ್ಬರು ಮನೆಯಲ್ಲಿದ್ದಾರೆ. ಐದು ಜನ ಮಕ್ಕಳೊಂದಿಗೆ ಇರುವಂತಹ ವೆಂಕಟೇಶಪ್ಪನವರು ಸೈಟನ್ನು ಕೊಂಡ್ಕೊಂಡಿದ್ದಾರೆ. ಆ ಸೈಟ್ನ ಎಷ್ಟಪ್ಪ ಅಂತ ಹೇಳಿದ್ರೆ ಪೂರ್ವ ಪಶ್ಚಿಮ ಹದಿನೈದು ಗಜ ಅಂದರೆ ನಲವತ್ತೈದು ಅಡಿ, ಉತ್ತರ ದಕ್ಷಿಣ ಹನ್ನೆರಡು ಗಜ ಮೂವತ್ತಾರು ಅಡಿ. ಇಷ್ಟು ಆ ಒಂದು ಕಾಲದಲ್ಲೇ ಕೊಂಡ್ಕೊಂಡು, ಆ ಕಷ್ಟ ಕಾಲದಲ್ಲೇ ಕೊಂಡ್ಕೊಂಡು ಸ್ವಂತ ಮಾಡ್ಕೊಂಡಿದ್ದಾರೆ. ಈ ಮಾಡ್ಕೊಂಡಿರುವಂಥ ಜಮೀನನ್ನು ಜಮೀನಿನಲ್ಲಿ ಇವರ ದೊಡ್ಡ ಮಗನಾದಂತಹ ಚೌಡಪ್ಪನವರು ಮನೆ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಹೇಗಾಯ್ತದು? ಈ ಒಂದು ಜಮೀನನ್ನ ವೆಂಕಟೇಶಪ್ಪನವರು ಕೊಂಡ್ಕೊಂಡ್ಮೇಲೆ ಅವರ ಸ್ವಯಾರ್ಜಿತ ಆಯಿತು. ನೋಡಿ, ಗಂಡ ಹೆಂಡತಿಯವರು ಇಬ್ಬರೇ ಇದ್ದಾರೆ, ಇಲ್ಲಿ ಇಬ್ಬರು ಬಂದಿದ್ದಾರೆ. ಸ್ವಯಾರ್ಜಿತ ಆಗಿರುವಂಥ ಈ ಜಮೀನನ್ನು ಅವರ ದೊಡ್ಡ ಮಗ ಮಾತ್ರ ಮನೆ ಕಟ್ಕೊಳ್ಳೋದಕ್ಕೆ ಹೆಂಗಾಯ್ತು? ನಿನ್ನೆ ದಿವಸ ಆ ಮನೆ ಹತ್ರ ಬಂದಿದ್ದಂತಹ ಪಿ ಡಿ ಒಗಳು ನಿಮ್ಮ ದೊಡ್ಡ ಮಗನಿಗೆ ಹೆಸರಿಗೆ ಆಗೋಗಿದೆ ಅದು ಅಂತ ಹೇಳ್ಬಿಟ್ಟು ಹೇಳಿ ಇವ್ರನ್ನ ಎದುರಿಸಿರ್ತಾರೆ. ಊರಿನ ಮೆಂಬರ್ ಅವರು ಕೂಡ ಮೆಂಬರ್ ಅವರು ಕೂಡ ಬಂದು ದೊಡ್ಡ ಮಗನ ಮನೆ ಕಟ್ಕೊಂಡಿರೋರ್ಗೆ ಸಪೋರ್ಟ್ ಮಾಡ್ತಾ ಅವ್ರಿಗೆ ಆಗೋಗಿದೆ ಅಂತ ಹೇಳ್ಬಿಟ್ಟು ಹೇಳಿರ್ತಾರೆ. ಇದು ಹೇಗೆ ಸಾಧ್ಯ? ಕೊಳ್ತೂರ್ ಪಂಚಾಯತಿಯಲ್ಲಿ ಏನು ನಡೀತಾ ಇದೆ?
ಯಾರೋ ಹೆಸರಿಗೆ ರಿಜಿಸ್ಟರ್ ಆಗಿರುವಂಥ ವಸ್ತುವನ್ನ ಇನ್ಯಾರೋ ಹೆಸರಿಗೆ ಖಾತೆ ಮಾಡಿ ಆ ಮನೆಗೆ ಲೈಸೆನ್ಸ್ ಯಾರು ಕೊಟ್ಟರು, ಖಾತೆ ಯಾರು ಮಾಡಿಕೊಟ್ರು, ಹೆಂಗ್ ಮನೆ ನಿರ್ಮಾಣ ಮಾಡಿಕೊಂಡ್ರು, ಒಂದ್ ವೇಳೆ ಲೈಸೆನ್ಸ್ ಇಲ್ಲದೆ ನಿರ್ಮಾಣ ಮಾಡ್ತಾ ಇರ್ಬೇಕಾದ್ರೆ ಪಂಚಾಯತಿಯವರು ಏನು ಮಾಡ್ತಾ ಇದ್ರು? ಆಗಿಂದ ಬಿಡಿ, ಈಗಿನವರ ಈಗಿರುವಂತಹ ಪಿ ಡಿ ಒಗಳು ಏನು ಮಾಡಿದ್ದಾರೆ, ಇದರ ವಿವಾದ ಎದ್ದ ಮೇಲೆ ಇದಕ್ಕೇನು ಕ್ರಮ ಕೈಗೊಂಡಿದ್ದಾರೆ ಅನ್ನೋದನ್ನು ನೇರವಾಗಿ ವೆಂಕಟೇಶಪ್ಪ ಮತ್ತು ಅವರ ಪತ್ನಿಯವರು ಇಲ್ಲಿ ಬಂದಿದ್ದಾರೆ, ಅವ್ರನ್ನೇ ಕೇಳೋಣ. ನಿಮ್ಮ ಹೆಸರೇನು?
ವೆಂಕಟೇಶ್ವರ.
ವೆಂಕಟೇಶಪ್ಪನವರು. ಯಾವ ಊರು?
ಅರಳಕುಂಟೆ.
ಅರ್ಲಕುಂಟೆ ಗ್ರಾಮ. ಈಗ ವಿವಾದ ಬಂದಿದೆಯಲ್ಲ ಆ ಜಮೀನು ನೀವು ಯಾರ ಹತ್ರ ಕೊಂಡ್ಕೊಂಡಿದ್ದು?
ನಮ್ಮ ಮಾಮನ ಸತ್ತು.
ಹೆಸರೇನು ಅವ್ರದ್ದು?
ಮುಳ್ಳಗಳಪ್ಪ ವೆಂಕಟೇಶ್ವರ.
ಮುಳಾಗ್ಲಪ್ಪ ಅಂತವ್ರ ಕಡೆಯಿಂದ ನೀವು ಕೊಂಡ್ಕೊಂಡಿದ್ದೀರಾ. ನಿಮ್ಗೆ ಎಷ್ಟು ಜನ ಮಕ್ಕಳು?
ಐದು ಜನ.
ಯಾರ್ಯಾರು?
ಗಂಡು ಮಕ್ಳು ಇಬ್ಬರು.
ಯಾರು? ದೊಡ್ಡ ಮಗನ ಹೆಸರೇನು?
ಚೌಡಪ್ಪ.
ಚೌಡಪ್ಪ.
ಇನ್ನೊಂದು ಶ್ರೀನಾಥ್.
ಎರಡನೇ ಮಗನ ಹೆಸರು ಶ್ರೀನಾಥ್. ಮತ್ತೆ ಮೂರು ಜನ ಹೆಣ್ಮಕ್ಳು. ಮೂರು ಜನಕ್ಕೆ ಮದುವೆ ಆಗಿದೆಯಾ?
ಇಬ್ಬರು ಕಾಯ್ದೆ.
ಇಬ್ರಿಗಾಗಿದೆ, ಒಬ್ರು ಮನೆಯಲ್ಲಿದ್ದಾರೆ. ಅವರು ನಿಮ್ಮ ಧರ್ಮಪತ್ನಿಯವರ, ನಿಮ್ಮ ನಿಮ್ಮ ಹೆಂಡತಿಯವರ? ಹೌದು. ಹಾಗಾದರೆ ನೀವು ಆ ಜಮೀನು ಈಗ ಖಾಲಿ ಇದೆಯಾ?
ಅಲ್ಲಿ ಮನೆ ಕಟ್ಟ.
ಮನೆ ಕಟ್ಟಿದ್ದಾರೆ. ಯಾರು ಕಟ್ಕೊಂಡಿದ್ದಾರೆ?
ಮಗನು, ದೊಡ್ಡ ಮಗನು.
ದೊಡ್ಡ ಮಗನು ಚೌಡಪ್ಪರವರು ಅಂತ ಹೇಳ್ಬಿಟ್ಟು ನೀವು ಹೇಳ್ತೀರಾ. ಚೌಡಪ್ಪನವ್ರು ಮನೆ ಕಟ್ಟುವಾಗ ನೀವು ಎಲ್ಲ ಮಕ್ಕಳಿಗೂ ಸೇರುವಂಥ ಜಮೀನು ನೀವೊಬ್ಬನೇ ಯಾಕೆ ಮನೆ ಕಟ್ತಿದ್ದೀರಾ ಅಂತ ಕೇಳಲಿಲ್ವಾ?
ಇಲ್ಲ, ಕೇಳಿ.
ಯಾಕೆ ಕೇಳಲಿಲ್ಲ?
ನಾನು ಕೇಳಿಲ್ಲ, ಕೇಳಲ್ಲ ಸರ್.
ತಿಳಿಲಿಲ್ಲ ನಿಮಗೆ. ಈಗ ಬೇರೆ ಮಕ್ಕಳು ಕೂಡ ಅದರಲ್ಲಿ ನಮ್ಮ ತಂದೆ ಆಸ್ತಿಯಲ್ಲಿ ನಮ್ಗೆ ಭಾಗ ಇದೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಈಗೇನು ಹೇಳ್ತೀರಾ?
ಕೊಡ್ಬೇಕು ಸರ್.
ಕೊಡಬೇಕು. ಹಾಗಾದ್ರೆ ದೊಡ್ಡ ಮಗ ಮನೆ ಕಟ್ಕೊಂಡಿದ್ದಾನೆ, ಹೆಂಗ್ ಕೊಡ್ತೀರಾ?
ಬಾಯ್.
ಮನೆ ಕಟ್ಕೋಬೇಕಾದ್ರೆ ನಿಮ್ಮ ಹೆಸರು ಖಾತೆ ಆಗಿರ್ಬೇಕಲ್ಲ, ಖಾತೆ ಆಯ್ತಾ?
ಹಾಂ, ಇಲ್ಲ, ಖಾತಾ ಇಲ್ಲ.
ಖಾತೆ ಆಗ್ಲಿಲ್ಲ.
ಕಾತು ಆಗಬೇಕು ಅಂತ ನಾವು ಹಾಕಿರೋದು ಈಗ.
ಖಾತೆ ಆಗ್ದೇನೆ ಹೇಳಮ್ಮ, ನೀನೇ ಹೇಳಮ್ಮ,
ಖಾತೆ ಹಾಕು, ಖಾತ್ ಬೇಕು ಹಾಕು ಅಂತ ಅಯ್ಯೋ, ಖಾತೆ ಹಾಕ್ಬೇಕು ಅಂತ.
ಖಾತೆ ಆಗ್ಬೇಕು ಅಂತ ಇವಾಗ ಅರ್ಜಿ ಕೊಟ್ಟಿದ್ದೀರಾ.
ಮೂರು ತಿಂಗಳಾಯಿತು, ಮೂರು ತಿಂಗಳು ಮೂರು ತಿಂಗಳಾಯಿತು.
ಈಗ ಮೂರು ತಿಂಗಳಾಯ್ತಮ್ಮ ಅರ್ಜಿ ಕೊಟ್ಟು. ಪಿ ಡಿ ಒ ಬಂದಿದ್ರ ನಿಮ್ಮ ಹತ್ರಕ್ಕೆ?
ಬಂದಿದ್ರು, ಎರಡು ಸರ್ತಿ ಬಂದಿದ್ರು, ಮಾಡಿಕೊಡ್ತೀನಿ ಅಂತ ಹೇಳಿದ್ಲು.
ಹಾ, ಹೇಳಿದ್ರು,
ಹೇಳಿ ಹೇಳಿಬಿಟ್ಟು ಹೋದ್ಲು.
ಹೋದ್ರು.
ಹೋದ್ರಲ್ಲ ಅಂದ್ಮ್ಯಾಕ ತಿರ್ಗಾ
ಓಕೆ.
ಮಗನು ಅರ್ಜಿ ಕೊಟ್ಟನು,
ಬಂತ್ಲು. ಮಗನ ಕೊಟ್ಟನು, ದೊಡ್ಡ
ಮಗನು ಯಾವ ಮಗನು?
ದೊಡ್ಡ ಮಗ.
ಮಗನು ಸೌಡಪ್ಪನು
ಏನಂತ ಅರ್ಜಿ ಕೊಟ್ನು?
ಇದು ನನ್ನ ಕಾಯಿಲೆಗಿದೆ, ತಕರಾರು ಇದು ಮಾಡಿಕೊಡು.
ತಕರಾಲು ಅಂದು.
ತಕರಾರು ಏನಂತೆ ನೀವು ಕೊಂಡ್ಕೊಂಡಿರೋದಕ್ಕೆ?
ಏನು ತಕರಾರು ಕವರು
ಅವನು ಗೊತ್ತು, ನಮ್ಗೇನು ಗೊತ್ತು.
ನಿಮಗ್ ಮಾಡಬಾರ್ದು ಅಂತ ಅರ್ಜಿ ಕೊಟ್ಟಿದ್ದಾನ?
ಹಾಂ, ಅರ್ಜಿ ಕೊಟ್ಟಿದ್ದು
ಯಾಕೆ ಕೊಟ್ಟಿದ್ದಾನೆ?
ಆಗ್ಬ್ಯಾಡ್ದು ಅಂತ ಕೊಟ್ಟಿದ್ದ.
ಯಾಕೆ ಆಗ್ಬಾರ್ದಂತೆ? ನೀವು ಕೊಂಡ್ಕೊಂಡಿರೋದಲ್ವಾ?
ಹಾಂ,
ನಿಮಗ್ ಆಗ್ಬಾರ್ದು ಅಂತ ಹೆಂಗ್ ಅರ್ಜಿ ಕೊಟ್ರು?
ಅವನ ಕಕ್ಕದೆ ಕೊಟ್ಟವನು.
ಆ ಅರ್ಜಿಯನ್ನ ಹೆಂಗೆ ಸ್ವೀಕಾರ ಮಾಡಿದ್ರು ಪಂಚಾಯತಿಯವರು?
ಈ ಮಾಡಿకొచ్చు ಮಾಡಿకొచ్చు
జోరాగా ಹೇಳಿ,
చేయిస్తాం చేయిస్తామని చెప్తున్నారు, వస్తాం
తెలుగులో చెప్పండి. చేయిస్తామని చెప్తా ఉన్నారు.
చెప్తా ఉన్నారు.
పెద్ద కొడుకు అర్జీ ఇచ్చినాడు కదా, అర్జీ ఎట్లా తీసుకుంటారు వాళ్ళు?
నువ్వు రావద్దు
మీది కదా జమీను, మీరు కదా రిజిస్టర్ చేసుకుంటారు, మీకు కదా చేసేయాలా? వాళ్ళు ఎట్లా వాళ్ళ అర్జీ ఎట్లా తీసుకుంటారు పంచాయతీలో?
తీసుకో, మాకే తెలుస్తుంది.
తెలీదు. నా ఈ ఈ మధ్యలో ఏమన్నా అయినా గలాట్లో ఏమీ లేదు.
ఏమి
నిన్న ఏమన్నా వచ్చే నిన్న మొన్న ఎవరన్నా వచ్చిండ్రా?
రెండు కిత లేదు.
మీరు అర్జీలు ఇచ్చినాక మీకు ఇవి ఖాతా కావాలని ఇచ్చినాక పీడీఓ ఎవరన్నా వచ్చిండ్రా?
వీడు వచ్చిండ్రు, మేము చేయిస్తాం చేయిస్తాం అని
ఏం చెప్పిరి? కాదు ఇది అయిపోయింది వేరే వాళ్ళకి ఏం చెప్పరా?
ఈ ఈ పొద్దు చెప్పిన మాట.
చేయిస్తామని ఏమి చెప్పరు ఈ పొద్దు?
నీ పెద్ద కొడుకు అయిపోయిందప్పా, తాలూకా ఆఫీస్ నీకు అయిపోయింది.
ఏ మీరు అడగలేదా ఎట్లయిపోయింది?
ఎట్లయిపోయింది? అయిపోయింది. ఆ పొద్దు గవర్నమెంట్ ఇల్లాయా అయిపోయింది.
గవర్నమెంట్ ఇల్లు అయినప్పుడు ఆ ఇంటికి లైసెన్స్ ఎట్లా ఇచ్చిరి? ఖాతా ఎవరు చేసిరి? నీ పేరిట్లో నీకు రిజిస్టర్ అయిండే పత్రం ఈత వండుకొని ఏ నీ పెద్ద కొడుకు మాత్రం ఎట్లయిపోయా? నువ్వు లేకుంటే, నువ్వు కాలం అయిపోతే, దివంగత అయింటే నీ పెద్ద కొడుకు అవుతుంది పావతి వరుసు. నువ్వు బతికినట్లే పెద్ద కొడుకు కొడుక్కి ఎట్లా రిజిస్టర్ అయ్యా, ఎట్లా ఖాతా ఆయా? నువ్వు పంచాయతీలో అడిగితేవే లేదా?
నేను అడిగాను,
నేను అడగలేదు. ఎలా అడగలేదు? నువ్వు బతికినట్లే నువ్వు బతికినట్లే నువ్వు సొంతం కొనుక్కోండే జమీను నీ పెద్ద కొడుక్కి పంచాయతీలో ఎట్లా చేయిస్తారు?
చేయిస్తాను చేయిస్తాను అని చెప్పి
డబ్బులు ఏమైనా తీసుకొని చేయించినారా?
అదేమో
లేదంటే ఇంకేమైనా వ్యవహారం నడిచిందా? రాజకీయం నడిచిందా? ఇది ఏమి, ఇది కానూన్కు విరుద్ధం కదా, ఇది
ఎనిమిది ఎనిమిది నాళ్ళు తిరిగితే
నమ్ నంబర్ని అడుగుతాను సార్, నంబర్ని అడిగితే నువ్వు రెండు కితాలు అర్జీ ఇస్తావప్ప, మా జమీను మా బిడ్డలకు మేము ఇస్తాము, నువ్వేమన్నా ఇప్పుడు ఎంట పెట్టుకొని పోయేది, నీ కొడుకు నడుపుకోపో మాకు తెలీదు అన్నాకేం చెప్పింటే, చూడప్ప మీ దాఖలాలు ఏమన్నా ఉంటే ఎత్తుక్కోండా వానికేసేసియండా అని చెప్పి ఏమో నాకు
కానూన్కు విరుద్ధం కదా. ఓకే. దాఖలాలంటే ఏం దాఖలాలు?
వానికేమైనా అయింటే
వానికేమన్నా దాఖలాలు అయింటే
ఏమిటికైంది? మీది కదా జమీన్ అదే. ఈ పత్రం ఈడ ఉండలేదా?
నంబర్ చెప్పి నంబర్
ఇది రిజిస్టర్ అయింది కదా పత్రము. ఈ
నంబర్
ఇది ఇది మాది డూప్లికేట్, వాళ్ళు ఒరిజినల్,
పత్రం చూడి, వాళ్ళదేముందమ్మా పత్రమా? లేదు కదా పత్రము.
వాళ్ళు లేకనే వాళ్ళంతా దీనికే మాట్లాడరా.
ఇది చూడి, శ్రీనివాసపురం తాలూకా ఆఫీస్లో రిజిస్టర్ అయింది కదా, ఇది నీదే కదా సైను, నీదే కదా, నీకే కదా రిజిస్టర్ అయింది. నీకు రిజిస్టర్ అయిండేది మీ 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 తండ్రి సొత్తు కాదు, మీ తాతగారు సొత్తు కాదు. అప్పుడు నువ్వు సొంతం రిజిస్టర్ చేసుకున్నప్పుడు నీ సొంతమే కదా. నీ సొంతం సొత్తుని వేరే నీ కొడుకే కావచ్చు, చౌడప్కి ఎట్లా చేయించిరి?
అదే కదా.
ఇది ఇప్పుడు వాళ్ళు పంచాయతీలో చేయండి తొందర అవుతుంది ఇది.
ఈ పొద్దు మీరు అయిపోయింది అయిపోయింది అంటా ఉంటే ఎట్లా అయిపోయా? పెద్దోళ్ళకి రిజిస్ట్రీ ఇది ఖాతా కాంది మీ పెద్ద కొడుకు ఎట్లయిపోయేది?
ఆ. వీళ్ళు సైన్ వేసి నాకు పెద్ద కొడుకు చేయండి నేను బతికినట్లంటే చేయొచ్చును. వీళ్ళు సైన్ లేకుంటే చేయండి, పంచాయతీ వాళ్ళది, పంచాయతీ వాళ్ళది తప్పు అవుతుంది.
ఆ, మా ఖాతా మా మా యజమాని ఖాతా ఇంటే మేము సరిసి అందరికీ ఇస్తాము.
ఇది పంచాయతీ పీడిఓ, అప్పుడు చేసిండే పీడిఓ, ఇప్పుడుండే పీడిఓ, ఇప్పుడుండే ఈఓ, దానిపైన ఉండే అధికారులు, తహసీల్దార్లు, వీళ్ళందరూ కూడా దీనికి జవాబుదారులు అవుతారు. ఏమవుతుందో చూద్దాము. మీరు దీనికి మీదే సొంతము అని చెప్పి మీరు రెడీగా ఉండారా? దీనికి మీ మీదే కదా, మీరెవరికి సైన్లు వేయండేది కదా,
మాది
లే ఎవరికి
మీరెవరికి కావాలని చెప్పిండలేదు కదా. సరే, అందులో ఉండండి. ఓకే, దానిపైన N K Bharat News twenty four into seven దీన్ని ఈ న్యూస్ని ఏం చేయాలని చెప్పి మేము మాట్లాడతాము. అయినా మీకు అకస్మాత్ ఇప్పుడు చేస్తే మీ సొ మీ ఇరాయిదా ఏముంది? మీ బిడ్డలకి ఏం చేస్తారు మీరు?
బిడ్డలకి ఇయ్యాలని
మాకి
అందరి బిడ్డలకి మీరు సమానంగా ఇయ్యాలా అని ఉంది.
ఇయ్యాలండ.
అట్లున్నప్పుడు ఒకే కొడుకు, పెద్ద కొడుకు మాత్రము దీన్ని కొట్టిడల్లా లబడాయించాలా అని చెప్పి వేరే వాళ్ళకి అందరికీ మోసం చేసి నీకే తెలియకుండా వాని పేటకి ఏమైనా ఖాతా చేసుకుంటే తప్పే కదా అది. చేసిన పంచాయతీ కూడా తప్పే కదా అది.
తప్పే తప్పే.
దాన్ని అనుమోదం చేయండి ఈ ఒక్కో తప్పే కదా అది. కానూను ప్రకారం తప్పే కదా అది.
అటుకు మాకి మోసం చేస్తా ఉంది.
ఈ తప్పుని మనము ప్రతిపాదిస్తాము, దీనికి న్యాయము సిక్కేట్లుగా చేస్తాము. సంతోషమేనా? సంతోషము. ఓకే. ವೆಂಕಟೇಶಪ್ಪನವರು ಬೇರೆಯವರ ಕಡೆಯಿಂದ ಒಂದು ಜಮೀನನ್ನು ಸುಮಾರು ಮೂವತ್ತು ನಲವತ್ತು ವರ್ಷಗಳ ಹಿಂದೆ, ಪತ್ರ ಇಲ್ಲಿದೆ ನೋಡಿ, ರಿಜಿಸ್ಟರ್ ಪತ್ರ ಇಲ್ಲಿದೆ, ಶ್ರೀನಿವಾಸಪುರ ತಾಲ್ಲೂಕು ಪಂಚಾಯತ್ನಲ್ಲಿ ರಿಜಿಸ್ಟರ್ ಆಗಿದೆ. ರಿಜಿಸ್ಟರ್ ಆಗಿರುವಂಥ ವೆಂಕಟೇಶಪ್ಪನವರು ಸ್ವಂತ ಕೊಂಡ್ಕೊಂಡಿರುವಂತಹ ಜಮೀನಿದು. ಅವರಿಗೆ ಐದು ಜನ ಮಕ್ಕಳು. ದೊಡ್ಡವರು ಚೌಡಪ್ಪ, ಎರಡನೇವರು ಶ್ರೀನಾಥ್, ಮತ್ತು ಮೂರು ಜನ ಹೆಣ್ಮಕ್ಳು. ಇವರು ಸೊನ್ನ ತನ್ನ ಹೆಸರಿಗೆ ಖಾತೆ ಮಾಡಿಕೊಂಡಿಲ್ಲ. ಹೀಗೆ ವ್ಯಾಪಾರ ಇದ್ಬೇ ಇರಬೇಕಾದ್ರೆ ದೊಡ್ಡ ಮಗ ಆಗಿದ್ದಂತಹ ಚೌಡಪ್ಪನವರು ಹೋಗಿ ತಮ್ಮ ತಂದೆ ಹೆಸರಿನಲ್ಲಿರುವಂತಹ ಜಮೀನನ್ನು ತನ್ನ ಹೆಸರಿಗೆ ಆಗಿದೆ ಅಂತ ಹೇಳ್ತಾ ಜನತಾ ಮನೆಯನ್ನೇ ಕಟ್ಕೊಂಡಿದ್ದಾನೆ. ಪಂಚಾಯತಿ ಕಡೆಯಿಂದ ದುಡ್ಡನ್ನು ಸ್ಯಾಂಕ್ಷನ್ ಮಾಡ್ಕೊಂಡು ಮನೆಯನ್ನೇ ಕಟ್ಕೊಂಡಿದ್ದಾನೆ. ಹೇಗೆ ಮನೆಗೆ ಸ್ಯಾಂಕ್ಷನ್ ಮಾಡಿದರು, ಯಾವ ಥರ ಲೈಸೆನ್ಸ್ ಕೊಟ್ಟರು, ಹೇಗೆ ಇವ್ರಿಗೆ ಹೆಸರಿಗೆ ಖಾತೆ ಮಾಡಿದರು? ಚೌಡಪ್ಪನವರು ರೂಪರು ಬದುಕಿದ್ದಾರೆ, ಬದುಕಿದ್ದು ನಾನು ಸೈನ ಹಾಕಿಲ್ಲ ಅಂತ ಹೇಳ್ತಿದ್ದಾರೆ. ಆ ಪಂಚಾಯತಿಯಲ್ಲಿ ಯಾವ ಪಿ ಡಿ ಒ ಆಗಿರ್ಬೋದು, ಯಾವ ಕಾರ್ಯದರ್ಶಿ ಆಗಿರ್ಬೋದು, ಯಾವ ಒಂದು ಮತ್ತೊಬ್ಬರಾಗಿರ್ಬೋದು, ಯಾವ ಅಧಿಕಾರಿಗಳು ಹೆಂಗೆ ಖಾತೆ ಮಾಡಿದರು, ಯಾವ ರೀತಿ ಮನೆ ಕಟ್ಟಿಸಿದ್ರು, ಯಾವ ರೀತಿ ಇದಕ್ಕೆ ಅನುಮೋದನೆ ಸಿಕ್ತು, ಯಾವ ರೀತಿ ಇ ಒ ಅವರು, ತಾಲೂಕು ಇ ಒ ಅವರು ಇದಕ್ಕೆ ಅನುಮತಿ ಕೊಟ್ಟಿದ್ದಾರೆ, ಇದೆಲ್ಲವನ್ನು ಕೂಡ N K Bharat News twenty four into seven ಹತ್ತಿರದಲ್ಲೇ ಬಯಲುಗೆಳೆಯಲಿದೆ. ನೋಡುವಂಥ ಪ್ರೇಕ್ಷಕರೇ, ಆನಂದಿಸಿ ನೋಡಿ. ಇಂತಹ ಸ್ಕ್ಯಾಮ್ಗಳನ್ನು ನಾವು ನಮ್ಮ N K Bharat News twenty four into ಸೆವೆನಿಂದ ಸ್ಕ್ಯಾ ನಾವು ಬಯಲುಗೆಳೀತಾ ಇದ್ದೀವಿ. ಇದು ತಪ್ಪಲ್ವೇ? ಕಾನೂನು ವಿರುದ್ಧ ಅಲ್ವೇ? ಇದನ್ನು ಕೇಳೋರು ಯಾರು ಅಧಿಕಾರಿಗಳಿಲ್ಲವೇ? ಇದಕ್ಕೆ ಜಿಲ್ಲಾ ಪರಿಷತ್ತು ಏನು ಮಾಡ್ತಾ ಇದೆ? ಇದಕ್ಕೆ ಮೇಲಾಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ನಮ್ಮ ಡಿ ಸಿ ಅವರು ಇದಕ್ಕೆ ಏನು ಹೇಳ್ತಾರೆ? ಇದನ್ನೆಲ್ಲ ನಾವು ಮುಂದುವರಿಸಿ ಮುಂದಿನ ನ್ಯೂಸ್ನಲ್ಲಿ ನಾವು ಬಿಡುಗಡೆ ಮಾಡಲಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. N K Bharat News twenty four into seven.